ಗುರು, ಮೊನ್ನೆ ಎಷ್ಟು ಸಡಗರ ಸಂಭ್ರಮ, RCB 17 ವರ್ಷ ಆದ್ಮೇಲೆ ಕಪ್ ಗೆದ್ದಿದೆ ಅನ್ನೋ ಒಂದು ಖುಷಿ ಒಂದ್ ಕಡೆ ಆದ್ರೆ, ನಿನ್ನೆ ಬೆಂಗಳೂರಲ್ಲಿ ಒಂದು ಕರಾಳ ದಿನ ಗುರು. 11 ಜನ ಸಾವಿಗೀಡಾಗ್ಯಾರ ಗುರು. ಅದು ನಮ್ಮ RCB cup ಗೆದ್ದಿದ್ದು ನೋಡಕ್ ಹೋಗಿ. ಏನ್ ಹೇಳೋಣ ಗುರು ಇದಕ್ಕೆ, ವಿಧಿ ಆಟ ಗೆಸ್ ಮಾಡಕ್ಕೆ ಆಗಲ್ಲ. ಮೊನ್ನೆ ಎಷ್ಟು ಖುಷಿಯಾಗಿ ಎಲ್ರು ಎಂಜಾಯ್ ಮಾಡಿದ್ರು ಕಪ್ ಗೆದ್ದಿದ್ನ. ನಿನ್ನೆ ನೋಡಿದ್ರೆ ದೇವ್ರು ತುಂಬಾ ಖುಷಿ ಪಡ್ಬೇಡ್ರಿ ಅಂತ ಹೇಳ್ದಂಗಿತ್ತು, ತುಂಬಾ ಖುಷಿ ಪಡ್ಬೇಡಿ ಅನ್ನಂಗೆ ಇದ್ದಂಗಿತ್ತು. ಅಪ್ಪ ದೇವ್ರ ಆಟ, ದೇವ್ರ ಆಟಕ್ಕಿಂತ ಅಭಿಮಾನಿಗಳು ಸ್ವಲ್ಪ ಹುಷಾರಾಗಿರ್ಬೇಕು. ಅಂಡ್ ಅತಿ ಆದ್ರೆ ಅಮೃತನು ವಿಷ ಅನ್ನೋದು ಸುಳ್ಳಲ್ಲ ನೋಡಿ. ಇಲ್ಲೆಷ್ಟು ನಿಜ ಅಂದ್ರೆ, ಮೊನ್ನೆ ಅಷ್ಟು ಎಂಜಾಯ್ಮೆಂಟು ಇದು ಏನ್ ನೋಡಿ, ನಿನ್ನೆ ಆ ಎಂಜಾಯ್ಮೆಂಟು ಮಾಡಕ್ಕಾಗಿಲ್ಲ, ಟೀಮ್ ಅವರಿಗೂ ಮಾಡಕ್ಕಾಗಿಲ್ಲ. ಅದೆಲ್ಲ ನ್ಯೂಸ್ ಕೇಳಿದ್ರೆ ಏನಕ್ ಗುರು ಬೇಕಿತ್ತು ಅನ್ಸ್ಬಿಟ್ಟಿರತ್ತೆ ಟೀಮ್ ಅವರಿಗೆ, ವಿರಾಟ್ ಕೊಹ್ಲಿಗೆ. ಆ ಗೆದ್ದಿರೋ ಸಂಭ್ರಮ ಒಂದ್ ಕಡೆ ಆದ್ರೆ, ಈ ತರ ಫ್ಯಾನ್ಸ್ ಎಲ್ಲ ಸಾವಿಗೀಡಾದ್ರೆ ಸ್ವಲ್ಪ ಬೇಜಾರಾಗತ್ತೆ. ಹುಚ್ಚು ಅಭಿಮಾನ ಇರ್ಲಿ ಗುರು, ನಾನು ದೊಡ್ಡ ಹುಚ್ಚಾನೆ. RCB ಅಂದ್ರೆ ನನಗೆ ಹುಚ್ಚು ಅಭಿಮಾನ. ಬಟ್ ಪ್ರಾಣ ಕಳ್ಕೊಳ್ಳೋ ಅಷ್ಟು ಹುಚ್ಚು ಅಭಿಮಾನ ಇಲ್ಲ. ಯಾಕಂದ್ರೆ ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿ ಕಾಯ್ತಾ ಇರುತ್ತೆ, ನಿಮ್ಮನ್ನ ಇಷ್ಟಪಡೋರು ಕಾಯ್ತಾ ಇರ್ತಾರೆ, ಎಷ್ಟೋ ಜನ ಓದಕ್ ಬಂದಿರ್ತಾರೆ, ಕೆಲಸ ಮಾಡಕ್ ಬಂದಿರ್ತಾರೆ, ಅವರ ಲೈಫ್ನ ಕೆರಿಯರ್ನ ಡೆವಲಪ್ ಮಾಡ್ಕೋಬೇಕು ಅಂತ ಬೆಂಗಳೂರಿಗೆ ಬಂದಿರ್ತಾರೆ. ಒಬ್ಬೊಬ್ರು ಹೇಳ್ದೆ ಕೇಳದೆ ಗ್ರೌಂಡಿಗೆ ಬಂದಿರ್ತಾರೆ ಪೇರೆಂಟ್ಸಿಗೆ. ನೋಡಿ, ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅವ್ರ ಮಗನ್ ಬಾಡಿ ಕೊಡ್ತಾ ಇಲ್ಲ ಅಂತ ಅವ್ರ ಅಪ್ಪ ತುಂಬಾ ಅಳ್ತಾ ಇದ್ರು. ಪೋಸ್ಟ್ ಮಾರ್ಟಮ್ ಬೇಡ, ಏನು ಬೇಡ, ಹಂಗೆ ಕೊಡಿ ನನ್ನ ಮಗನ್ನ ಅಂತ. ಈಗ ಇಲ್ಲೇ ಹೋಗ್ ಬರ್ತೀನಿ ಅಂತ ಹೇಳಿರೋ ಮಗ ಬರ್ಲಿಲ್ಲ ಅಂದ್ರೆ ಹೇಗಾಗ್ಬೋದು ಜೀವಕ್ಕೆ? ಏನ್ ಮಾತಾಡೋದಂತಾನೆ ಗೊತ್ತಾಗ್ತಿಲ್ಲ ಗುರು. ಅಂಡ್ ಅಭಿಮಾನ ಇಟ್ಕೊಂಡಿರೋದು ಒಳ್ಳೇದು, ಇಷ್ಟು ಪ್ರಾಣ ಕಳ್ಕೊಳ್ಳೋ ಅಷ್ಟು ಹೋಗ್ಬಾರ್ದು ಅಂತ ನನಗೆ ಅನಿಸ್ತಾ ಇದೆ ಗುರು. ಮಜಾ ಮಾಡಿ, ಎಂಜಾಯ್ ಮಾಡಿ, ಒಂದ್ ತಿಂಗಳು ಸಂಬಳ ಉಡಾಯಿಸಿ, ಪರವಾಗಿಲ್ಲ, ದುಡ್ಡು ಹೋದ್ರೆ ಗಳಿಸ್ಕೋಬೋದು. ಮಜಾ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ, ದುಡ್ಡನ್ನ ಖರ್ಚು ಮಾಡ್ತೀರಾ, ದುಡ್ಡು ದುಡಿಬೋದು ಗುರು, ಪ್ರಾಣ ಹೋದ್ರೆ ಬರತ್ತಾ ಗುರು? ಅಂಡ್ ಯಾರಿಗ್ ಯಾರು ಆಗಲ್ಲ ಗುರು. ನೋಡಿ, ಅವರು ಕಪ್ ಗೆದ್ರು ಬಂದ್ರು, ಒಂದು 10 ಮಿನಿಟ್ಸು ಇರ್ಲಿಲ್ಲ ಅವ್ರಿಗೆ, ಅಲ್ಲಿ ಇರೋಕ್ಕೂ ಆಗ್ಲಿಲ್ಲ, ಅಷ್ಟು ಪ್ರೆಷರ್ ಇತ್ತು RCB ಮ್ಯಾನೇಜ್ಮೆಂಟ್ಗೂ. ಬಂದ್ರು, ಅವ್ರ ಬಸ್ಸಲ್ಲಿ ಅವ್ರ ಪಾಡಿಗೆ ಹೋದ್ರು. ಬಟ್ ಇಲ್ಲಿ ಸಫರ್ ಮಾಡಿರೋದು ಫ್ಯಾನ್ಸ್.
ಅವ್ರದ್ದು ಅದು ಪ್ರೊಫೆಷನ್ ಗುರು ಕ್ರಿಕೆಟು. ಅವ್ರಿಗೂ ಅವ್ರ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಅದೊಂಥರ ದುಡಿಮೆ, ಏನು ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ ಹೇಗೆ ನಮ್ಮ ಪ್ರೊಫೆಷನಲ್ಲಿ ಹೋಗ್ತಾ ಇರ್ತೀವೋ ಅವ್ರಿಗೆ ಅದೊಂದು ಪ್ರೊಫೆಷನ್ನು. ಸೊ ನಾವು ಅವ್ರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ಏನಾಗಬೇಕಿತ್ತು ಅಂದ್ರೆ, ಇವೆಂಟ್ನ ಒಂದು 2 ಡೇಸ್ ಆದ್ಮೇಲೆ ಅವ್ರು ಇಟ್ಕೋಬೇಕಿತ್ತು ಅಂತ ನನಗೆ ಅನಿಸ್ತಾ ಇರೋದು. ಯಾಕಂದ್ರೆ ಒಂದು ಥರ್ಡ್ ಮ್ಯಾಚ್ ನಡೆದಿರೋದು, ಫೈನಲ್ಸು ನಡೆದಿರೋದು ಬಂದು ಥರ್ಡು, ಕಪ್ ಎತ್ತಿದ್ದು ನಾವು ಫೋರ್ತ್ ಅನ್ಕೊಂತೀವಿ. ಮಿಡ್ ನೈಟ್ ಎತ್ತಿರೋದು ಫೋರ್ತ್ ಅಂದ್ರೆ ಮಿಡ್ ನೈಟ್ 12 ಮೇಲೆ ಎತ್ತಿರೋದು ಕಪ್ನ ನಾವು. ಕಪ್ ಎತ್ತಿ 20 ಗಂಟೆನೂ ಆಗಿಲ್ಲ, ಕಪ್ಪು ಬೆಂಗಳೂರಿಗೆ ಬರುತ್ತೆ. ಆ ಜೋಶಲ್ಲಿದ್ದ ಜನ ರೊಚ್ಚಿಗೆದ್ದಿದ್ರು. ತುಂಬಾ ಜನ ನಿದ್ದೆನೂ ಮಾಡಿಲ್ಲ, ನಾನಂತೂ ನಿದ್ದೆನೇ ಮಾಡಿಲ್ಲ ಗುರು. ಕಪ್ ಯಾವಾಗ ನಮ್ಮ RCB cup ಗೆಲ್ತೋ, ನಾನ್ ಏನು ಸ್ಟೇಟಸ್ ನೋಡೋದು ಸುಮ್ನೆ ಏನೋ ಅದೊಂದು ಖುಷಿ ಇರುತ್ತಲ್ಲ ಲಾಯಲ್ ಫ್ಯಾನ್ಸು, ಆ ಖುಷಿಲಿ ಮಗ್ನರಾಗಿ ನಾವು ನಿದ್ದೆನೂ ಮಾಡಿಲ್ಲ. ಆ ಸೆಲೆಬ್ರೇಷನ್ ಅಲ್ಲಿ ಇದ್ವಿ. 20 ಅವರ್ಸ್ಗೆ ಕಪ್ಪು ಅಹಮದಾಬಾದಿಂದ ಬೆಂಗಳೂರಿಗೆ ತರಕ್ಕೆ ಅಂತ ಡಿಸೈಡ್ ಮಾಡ್ತಾರೆ. ಆ ಜೋಶಲ್ಲಿದ್ದ ಜನ ಎಲ್ಲ ರೊಚ್ಚಿಗೆದ್ದಿದ್ರು, ಗೆದ್ದಿರೋದಕ್ಕೂ ಅದಕ್ಕೂ ಯಾರು ಮಿಸ್ ಮಾಡ್ಕೊಂತಿರ್ಲಿಲ್ಲ. ಅಲ್ಲಿಲ್ಲ ಅಕ್ಕಪಕ್ಕ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದನೂ ಹೋಗ್ಯಾರ. ಹಾಸನ, ಅರಸೀಕೆರೆ, ಶಿವಮೊಗ್ಗ, ತೀರ್ಥಹಳ್ಳಿ, ತುಮಕೂರು, ಬೀರೂರು, ಕಡೂರು, ಎಲ್ಲೆಲ್ಲಿಂದನೂ ಜನ ಬಂದ್ಯಾರೆ RCB team ನ ನೋಡಕ್ಕೆ ಅಂಡ್ RCB cup ಎತ್ತೋದ್ನ ನೋಡಕ್ಕೆ. ಅಂಡ್ ಆ ಕಪ್ಗೋಸ್ಕರ ತುಂಬಾ ಜನ ಬಂದಿದ್ರು. And Virat Kohli and foreign players, Tim David ಇದ್ರು, ಕೃಣಾಲ್ ಪಾಂಡ್ಯ ಇದ್ರು, ರಜತ್ ಪಾಟೀದಾರ್ ಇದ್ರು. ಅವ್ರನ್ನೆಲ್ಲ ನೋಡೋದೇ ಒಂದು ಖುಷಿ ಗುರು ಅಂತ ದಿಗ್ಗಜ ಕ್ರಿಕೆಟರ್ಸು. ಅವ್ರು ಬಂದಿದ್ದೇನ್ ತಪ್ಪಲ್ಲ, ಬಟ್ ಆ ಜೋಶಲ್ಲಿದ್ದ ಜನಸಾಗರ ಜಾಸ್ತಿ ಆಗ್ಬಿಡ್ತು. ಸೀಟಿಂಗ್ ಕೆಪಾಸಿಟಿ ಇರೋದೇ 35,000 ಪ್ಲಸ್ ಅಷ್ಟೇ, 35,000 ಅಷ್ಟೇ, 35 to 36. ಅಲ್ಲಿ ನೋಡಿದ್ರೆ 2 ಲಕ್ಷ ಜನ ಹೆಂಗುರು ಕಂಟ್ರೋಲ್ ಮಾಡ್ತಾರೆ, ಪೊಲೀಸರಿಗೂ ಕಷ್ಟ ಆಗಿರುತ್ತೆ. ಸೊ ಇವರೇ ನೋಡ್ತಿದ್ದಂಗೆ ಅವ್ರವ್ರ ಪಾಡಿಗೆ ಅವ್ರ ಮನೆಗೆ ಹೋಗಿದ್ರು, ಸ್ವಲ್ಪ ಸ್ಟ್ರೆಂತ್ ಅವ್ರು ಕಮ್ಮಿ ಆಗೋದೇನೋ. ಎಲ್ರು ವಿಧಾನಸೌಧದಿಂದ ಮತ್ತೆ ನುಗ್ಗಿದ್ರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಕ್ಕೆ. ಅಲ್ಲಿ ಸ್ಟಾರ್ಟ್ ಆಗಿದ್ದು ಗುರು ಇದೆಲ್ಲ ಕಿರಿಕ್ಗಳು, ಸಾವು ನೋವುಗಳು. ಆ ಕಾಲ್ ತುಳಿತದಲ್ಲಿ ತುಂಬಾ ಜನಕ್ಕೆ ಗಾಯನೂ ಆಗಿದೆ, ಇಂಜುರೀಸ್ಗಳಾಗಿದೆ ಅಂಡ್ ಸ್ವಲ್ಪ ಜನ ತೀರ್ಕೊಂಡೇ ಹೋಗ್ಯಾರೆ, ಸಾವಿಗೀಡಾಗ್ಯಾರೆ. ಏನ್ ಹೇಳೋದು ಗುರು, ಹುಷಾರಾಗಿರ್ಬೇಕು. ಕಪ್ ಗೆದ್ದು ಆಯ್ತು ನೋಡಿ, ಅವ್ರ ಕಪ್ಪು ಗೆದ್ರು, ನಮಗ್ ತೋರ್ಸಿದ್ರು, ಅವ್ರ ಪಾಡಿಗೆ ಅವ್ರ ಬಸ್ ಹತ್ಕೊಂಡು ಹೋದ್ರು. ಯಾಕಂದ್ರೆ ಅವ್ರದ್ದು ಪ್ರೊಫೆಷನ್ ಅದು, ನೆಕ್ಸ್ಟ್ ಮ್ಯಾಚಿಗೆ ರೆಡಿ ಆಗ್ಬೇಕು. ಅವ್ರ ಫ್ಯಾನ್ಸಿಗೋಸ್ಕರ ಡೆಡಿಕೇಟ್ ಮಾಡ್ಕೊಂಡು ಬಂದ್ ತೋರ್ಸಿದ್ರು. ನೆಕ್ಸ್ಟ್ IPL ನೋಡಕ್ 11 ಜನನೇ ಇಲ್ವಲ್ಲ ಈಗ, ಅಷ್ಟು ಕ್ರೇಜ್ ಅಲ್ಲಿ ಇದ್ದಿದ್ದು. ಅವರು ಪೇರೆಂಟ್ಸ್ ಎಷ್ಟು ಸಫರ್ ಮಾಡ್ಬೋದು. ನೆಕ್ಸ್ಟ್ ವರ್ಷ 2026 IPL ಆಡ್ತಾರೆ, RCBನೂ ಆಡುತ್ತೆ, ಬಟ್ ನೋಡಕ್ ಆ 11 ಜನ ಇರಲ್ವೇ? ಯೋಚನೆ ಮಾಡಿ. ಜೀವ ಇದ್ರೆ ಎಲ್ಲ ಏನ್ ಬೇಕಾದ್ರೂ ಮಾಡ್ಬೋದು. ಇಷ್ಟೇ. ಆ ಶಾರ್ಟ್ ಟರ್ಮ್ ಅಲ್ಲಿ ಏನೇನಾಯ್ತೋ, ಏನೇನ್ ನಡೀತೋ, ಬಟ್ ಪೇರೆಂಟ್ಸ್ ತುಂಬಾ ಸಫರ್ ಪಡ್ತಿದ್ದಾರೆ. ನಿಮ್ಮನ್ನ ನಂಬ್ಕೊಂಡಿರೋ ಜೀವಗಳು ತುಂಬಾ ಸಫರ್ ಪಡುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಹುಷಾರಾಗಿರ್ಬೇಕಿತ್ತು. ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡಕ್ಕೂ ಆಗಲ್ಲ, ಯಾಕಂದ್ರೆ ಆ ಶಾರ್ಟ್ ಟೈಮಲ್ಲಿ ನಡೆದಿರೋದು. ಕಪ್ ಗೆದ್ದಿ ಸ್ವಲ್ಪ ಗಂಟೆಗಳು, ದಿನಗಳು ಆಗಿಲ್ಲ, ಗಂಟೆಗಳಲ್ಲಿ ಕಪ್ಪು ಬೆಂಗಳೂರಿಗೆ ಬರುತ್ತೆ ಅಂದ್ರೆ ಆ ಜೋಶ್ ಏನ್ ಗುರು. 17 ವರ್ಷದಿಂದ ಕಾದಿರೋರು ಗೆದ್ದು ಸ್ವಲ್ಪ ಗಂಟೆಗಳಲ್ಲೇ ತವರು ನೆಲಕ್ಕೆ ಬರ್ತಾ ಇದೆ ಅಂದ್ರೆ ಇರತ್ತೆ, ಆಲ್ಮೋಸ್ಟ್ ಕ್ರೇಜ್ ಇದ್ದೇ ಇರತ್ತೆ. ಇರ್ಲಿ, ಪರವಾಗಿಲ್ಲ, ಏನು ಮಾಡಕ್ಕಾಗಲ್ಲ. ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ RCB management ಅನ್ಕೊಂಡಿರಲ್ಲ ಈ ತರ ಅವಘಡಗಳಾಗತ್ತೆ ಅಂತ. ನೋಡಿದ್ರೆ ಈ ತರ ಅವಘಡಗಳಾಗಿದೆ. ನೆಕ್ಸ್ಟ್ ಇಂದ ಸ್ವಲ್ಪ ಇದನ್ನೆಲ್ಲ ಈಗ ಗೊತ್ತಾಗಿರುತ್ತೆ. ಫ್ಯಾನ್ಸು ಇಂಪಾರ್ಟೆಂಟು. ಫ್ಯಾನ್ಸ್ ಇದ್ರೆ ಟೀಮು, IPL ಅಂದ್ರೆ ಎಲ್ಲರೂ ಫ್ಯಾನ್ಸ್. ಈಗ ಇಲ್ಲಿ RCB ಅಂತ ಬರಲ್ಲ, ಎಲ್ಲಾ ಫ್ಯಾನ್ಸ್ ಇದ್ರು IPL ಗುರು. ಯಾಕಂದ್ರೆ ಅವ್ರವ್ರಿಗೆ ಅವ್ರವ್ರದ ಫ್ಯಾನ್ಸ್ ಯಾರೇ ಅಂತ ಹೇಳ್ಬೋದು. ಸೊ RCB cup ಗೆದ್ದಿದ್ದಾರೆ, ಅದು ಖುಷಿ ನಮಗಿದೆ. ಅಂಡ್ ಅದ್ರ ಜೊತೆ ಇದು ವಿಷಾದಕರವಾದ ಸುದ್ದಿ. ಸೊ ಇದನ್ನೆಲ್ಲ ಟೀಮ್ ಮ್ಯಾನೇಜ್ಮೆಂಟ್ಗೆ ತಿಳಿಸ್ಯಾರೆ ಅಂತ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ. ಸೊ ಎಲ್ಲರೂ ಪಾಪ ಬೇಜಾರಾಗಿರ್ತಾರೆ. ಕಪ್ ಗೆದ್ದಿರೋ ಖುಷಿ ಅಲ್ಲಾದ್ರೆ ಈ ತರದೊಂದು ಖುಷಿ ಸುದ್ದಿ ಬಂದಾಗ ಬೇಜಾರಾಗೇ ಆಗತ್ತೆ. ಇರ್ಲಿ, ಅದು ಅವ್ರ ಪ್ರೊಫೆಷನ್, ಅವ್ರನ್ನ ನಾವು ಬ್ಲೇಮ್ ಮಾಡಕ್ಕಾಗಲ್ಲ. ಅದು ಅವ್ರ ಪ್ರೊಫೆಷನ್ನು. ದುಡ್ಡಿಗೆ ಬರ್ತಾರೆ, ಅವ್ರಿಗೇನು ಇಲ್ಲ ಗುರು, ಅವ್ರ ದುಡಿಮೆ ಅದು ಅಷ್ಟೇ, ಅವ್ರ ಪ್ರೊಫೆಷನ್, ಅವ್ರು ಆಡ್ತಾರೆ. ಈಗ ಅವ್ರು ಆಡ್ತಿರೋದನ್ನ ನಾವು ನೋಡಿ ಖುಷಿ ಪಡ್ಬೇಕು, ನಾವು ಪ್ರೊಫೆಷನ್ನ ಬ್ಲೇಮ್ ಮಾಡಂಗಿಲ್ಲ. ಈಗ ಏನಕ್ಕೆ ಅಂದ್ರೆ, ಈಗ ನೀವು ಒಬ್ರು ಆರ್ಟಿಸ್ಟ್ ಅಂದ್ರೆ ನೀವು ಆಕ್ಟ್ ಮಾಡ್ತೀರಾ, ಹೋಗ್ತೀರಾ ಅಷ್ಟೇ. ಪಾಪ ನಿಮ್ ಪ್ರೊಫೆಷನ್ ಅದು. ಈಗ ನಾವು ಡ್ಯಾನ್ಸ್ ಇನ್ಸ್ಟ್ರಕ್ಟರ್, ನಮ್ಗೆ ಡ್ಯಾನ್ಸ್ ಹೇಳ್ಕೊಡ್ಬೇಕು, ಹೋಗ್ಬೇಕು. ನನ್ನ ಪ್ರೊಫೆಷನ್. ನಾನು ಅದ್ಬಿಟ್ಟು ಅದನ್ನೇ ನನ್ನ ಮೇಲೆ ಬ್ಲೇಮ್ ಮಾಡಕ್ ಆಗಲ್ಲ. ನೀವು ಜನ ಸೇರಿದ್ರು ನಿಮ್ ಡ್ಯಾನ್ಸ್ ನೋಡಕ್ಕೆ ಅಂತ, ಇಲ್ಲ ನಿಮ್ದು ಆಕ್ಟಿಂಗ್ ಮಾಡ್ತಿದ್ದು ಆಕ್ಟರ್ ನೋಡಕ್ಕೆ ಇದಾಯ್ತು, ಅವ್ರ ಪ್ರೊಫೆಷನ್ಸ್. ಅದೇ ಆ ಸಾವು ನೋವು ಆಗಿರ್ಲಿಲ್ಲ ಅಂದಿದ್ರೆ RCB management ತುಂಬಾ ಹೊಗಳೋರು, ಏನ್ ಹಿಂಗ್ ತಂದ್ಬಿಟ್ರು ಕಪ್ನ, 20 ಗಂಟೆಗಳಲ್ಲೇ ತೋರ್ಸ್ಬಿಟ್ರು, ಗ್ರೇಟು, ಹಾಗೆ ಹೀಗೆ ಅನ್ನೋರು. ಬೇಕಂದ್ರೆ ಒಂದು ಸಣ್ಣ ಅವಘಡ ಈ ರೀತಿ ಆಗತ್ತೆ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ಲ ಫ್ಯಾನ್ಸು ಹುಷಾರಾಗಿರಿ ಇಷ್ಟೇ ಹೇಳೋದು. ಯಾರಿಗ್ಯಾರು ಬರಲ್ಲ ಗುರು, ಮುಗೀತು. ಒಂದ್ 2-3 ದಿನ ಎಲ್ರು ಸ್ವಲ್ಪ ದುಃಖದಲ್ಲಿರ್ತಾರೆ, ಆಮೇಲೆ ಅವ್ರ ಪಾಡಿಗೆ ಅವ್ರ ಲೈಫ್ ನೋಡ್ಕೊಂಡು ಹೋಗ್ತಾರೆ. ಬಟ್ ನಿಮ್ಮನ್ನ ನಂಬಿರೋ ಅಪ್ಪ ಅಮ್ಮ ಸಫರ್ ಮಾಡ್ತಾರೆ. ನಿಮ್ಮನ್ನ ಓದ್ಸಕ್ ಕಳ್ಸಿದ್ರು, ಅದ್ಯಾರೋ ಹೇಳಿದ್ರು ಇಂಜಿನಿಯರ್ ಓದಿಸ್ತಾ ಇದ್ದೆ, BSc ಮಾಡಿಸ್ತಿದ್ದೆ ಹುಡುಗನ್ನ, ಕೆಲ್ಸಕ್ಕೆ ಹೋಗ್ತಿದ್ದ ಈಗ ರೀಸೆಂಟ್ ಆಗಿ. ಹೆಂಗಾಗಿರ್ಬೇಕು ಆ ಜೀವಗಳಿಗೆ. ಹುಷಾರಾಗಿರಿ ಅಂತ ಹೇಳ್ತಾ ನನಗೆ ಎಷ್ಟ್ ಸರಿ ಹೇಳಿದ್ರು ಅಷ್ಟೇ ಹೇಳೋದು ಗುರು, ಹುಷಾರಾಗಿರ್ಬೇಕು. ಹುಚ್ಚ ಅಭಿಮಾನ ನನ್ಗೂ ಇದೆ ಗುರು. ಟಿವಿಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ರೆ, ಮೊನ್ನೆ ಬೆಂಗಳೂರಿಗೆ ಬಂದಿದ್ದ RCB team ಟಿವಿಲೇ ನೋಡ್ಬೋದಿತ್ತು ಎಷ್ಟೋ ಜನ.
ಅಂಡ್ ಸರ್ಕಾರದವರಿಗೂ ಅದು ಹೇಳಕ್ಕಾಗಲ್ಲ, ಅದು ಏನ ಆ ಸಿಚುವೇಶನ್ ಅಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಾಗಿರಲ್ಲ. ಯಾಕಂದ್ರೆ ಫ್ರಾಕ್ಷನ್ ಆಫ್ ಅವರ್ಸ್ ಅಲ್ಲಿ ಆಗಿರತ್ತೆ ಗುರು. ಗೆದ್ದಿದ್ದಕ್ಕೆ ಆಗಿರೋದು ಗುರು. ಏನಾದ್ರು ಸೋತಿದ್ರೆ ಏನ್ ಥಿಂಕಿಂಗ್ ಬರ್ತಿತ್ತೋ ಗೊತ್ತಿಲ್ಲ, ಬಟ್ ಗೆದ್ದಿದ್ದಕ್ಕೆ ಆ ಕಪ್ಪು ಬರ್ಬೇಕ ಅನ್ನಿಸ್ತು. ಕೊಹ್ಲಿ ಅವರಿಗೂ ಅನ್ನಿಸ್ತು, ಕಪ್ಪು ತೋರಿಸ್ಬೇಕು ತಂದು ಫ್ಯಾನ್ಸಿಗೆ. ಅವ್ರಿಗೆ ಇದ್ದಿದ್ದು ಫ್ಯಾನ್ಸಿಗೆ ಆ ಕಪ್ನ ಎತ್ತಿ ತೋರ್ಸೋದು. ಪಾಪ ಅವ್ರು ಆ ಉದ್ದೇಶದಲ್ಲಿ ಬಂದಿರ್ತಾರೆ. ಅವರಿಗೂ ಇದೆಲ್ಲ ಕೇಳಿದಾಗ ಬೇಜಾರಾಗಿರುತ್ತೆ. ಅಂಡ್ ಎಲ್ಲ ಫ್ಯಾನ್ಸಿಗೆ ಹೇಳೋದು ಒಂದೇ, ಹುಷಾರಾಗಿರಿ, ಯಾರಿಗೆ ಯಾರು ಬರಲ್ಲ. ನಮ್ಗೆ ಅವ್ರು ಕಾಪಾಡ್ತಾರೆ, ಇವ್ರು ಕಾಪಾಡ್ತಾರೆ, ಯಾರು ಕಾಪಾಡಲ್ಲ. ನಿಮ್ಮ ಲೈಫು ನೀವೇ ಲೀಡ್ ಮಾಡಬೇಕು, ನಿಮ್ಮ ಅಪ್ಪ ಅಮ್ಮ ನೀವೇ ನೋಡ್ಕೋಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೈ RCB, ಜೈ ಆಂಜನೇಯ. ಧನ್ಯವಾದಗಳು.